ನನ್ನ ಹೆಸರು ವೇಣುಗೋಪಾಲ್ ಅಂತ. ಪ್ರೈವೇಟ್ ಕಂಪ್ನಿಗಳಲ್ಲಿ ಕೆಲಸ ಮಾಡ್ಕೊಂಡಿದ್ದೆ. ಅದೆಲ್ಲ ಬಿಟ್ಟು ಬಂದು ನಾನು ಇದೇ ಮೇಂಟೈನ್ ಮಾಡ್ತಾ ಇದ್ದೀನಿ ಈಗ. ಹೆಚ್ಚು ಕಡಿಮೆ ಒಂದು 15ರಿಂದ 20 ಲಕ್ಷ ರೂಪಾಯಿ ಬರ್ಡ್ಸ್ ಇದಾವೆ ನಮ್ಮ ಹತ್ರ ಈಗ. ಕಾಗೆ, ಹದ್ದು, ನಾಯಿ ಕಾಟ ಜಾಸ್ತಿ. ಇದು ಬಂದು ಬ್ರೀಡಿಂಗ್ ಸೆಕ್ಷನ್. ಮೊದಲೆಲ್ಲ ಯಾವುದು ಮಾರ್ಕೆಟಿಂಗ್ ಇಲ್ಲ ಇದು. ಈಗ ಪ್ರೆಸೆಂಟ್ ಬಂದು ಒಳ್ಳೆ ಮಾರ್ಕೆಟಿಂಗ್ ಇದೆ. ಎಲ್ಲ ಔಟ್ ಆಫ್ ಕಂಟ್ರೀಸಲ್ಲಿ ಫುಲ್ ಡಿಮ್ಯಾಂಡ್ ಇದೆ. ಏನು ಇನ್ಫಾರ್ಮೇಷನ್ ಇಲ್ಲ ನಮಗೆ ಮಾಡಬೇಕು ಅನ್ನೋ ಇಂಟ್ರೆಸ್ಟ್ ನಮ್ಗೆ ಕಾಂಟ್ಯಾಕ್ಟ್ ಮಾಡಿ, ಬೇಕಾದ್ರೆ ನಾನು ಇನ್ಫಾರ್ಮೇಷನ್ ಕೊಡ್ತೀನಿ. ನನ್ನ ಹೆಸರು ವೇಣುಗೋಪಾಲ್ ಅಂತ. ನಮ್ದು ಬಂದು ಹುಲ್ಕೂರು. ನಾನು ಮೊದಲೆಲ್ಲನೂ ಪ್ರೈವೇಟ್ ಕಂಪ್ನಿಗಳಲ್ಲಿ ಕೆಲಸ ಮಾಡ್ಕೊಂಡಿದ್ದೆ. ಅಲ್ಲೆಲ್ಲ ಒಂದು 15,000 20,000 ಸಂಬಳ ಕೊಡ್ತಾರೆ. ನಮ್ಗೆ ಯಾವುದಕ್ಕೂ ಸಾಲಲ್ಲ, ಪೆಟ್ರೋಲ್ ಖರ್ಚು ಅದು ಇದೆಲ್ಲ ಈಗಿನ ಕಾಲದಲ್ಲಿ ಏನು ವರ್ಕೌಟ್ ಆಗಲ್ಲ. ಆದ್ದರಿಂದ ಅದೆಲ್ಲ ಕೆಲಸ ಎಲ್ಲ ಬಿಟ್ಟು ಬಂದು ನಮ್ಮ ತಂದೆಯವರು ಪ್ಯಾರೆಟ್ ಬೀಕು ಬರ್ಡ್ಸ್ ಮೇಂಟೈನ್ ಮಾಡ್ತಾಯಿದ್ರು. ಅದೆಲ್ಲ ಬಿಟ್ಟು ಬಂದು ನಾನು ಇದೇ ಮೇಂಟೈನ್ ಮಾಡ್ತಾಯಿದ್ದೀನಿ ಈಗ. ನಮ್ಮ ಹತ್ರ ಈಗ ಟೋಟಲ್ಸು ಒಂದು 50 ಬರ್ಡ್ಸ್ ಇದ್ದಾವೆ. 50 ಬರ್ಡ್ಸು ಇಲ್ಲಿ ಹೆಚ್ಚು ಕಡಿಮೆ ಒಂದು 15ರಿಂದ 20 ಲಕ್ಷ ರೂಪಾಯಿ ಬರ್ಡ್ಸ್ ಇದಾವೆ ನಮ್ಮ ಹತ್ರ ಈಗ. ನಾವು ಅದೇ ಬರ್ಡ್ಸ್ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ, ನಮ್ಮ ಸೆಪ್ಟಾಪ್ ಎಲ್ಲ ತೋರಿಸ್ತೀವಿ ಬನ್ನಿ. ನೋಡಿ, ಇವೆಲ್ಲನೂ ಕಾವು ಕೂರಿಸೋದಕ್ಕೆ, ಮೊಟ್ಟೆ ಇಟ್ಟರು ಫಿಮೇಲ್ಸ್ ಎಲ್ಲ ಕಾವು ಕೂರಿಸೋದಕ್ಕೆ ನೋಡಿ ಈ ಥರ ಕೇಜ್ ಸಪ್ರೇಟ್ ಸಪ್ರೇಟ್ ಕೇಜಲ್ಲಿ ಇಟ್ಟಿದ್ದೀವಿ. ನೋಡಿ, ಇದೆಲ್ಲ ಕಾವು ಕೂರಿಸಿರೋ ಫಿಮೇಲ್ ಇವೆಲ್ಲ. ನೋಡಿ, ಇವೆಲ್ಲ ಮೊಟ್ಟೆ, ಈಗ ಮೊಟ್ಟೆ ಸ್ಟೋರ್ ಮಾಡೋದೆಲ್ಲ ಒಂದು ಸೈಡಲ್ಲಿ ಸ್ಟೋರ್ ಮಾಡ್ಕೊತೀವಿ.
ಏನಕ್ಕೆ ಸಬ್ ಸಪ್ರೇಷನ್ ಮಾಡ್ಕೊಂಡಿದ್ದೀರಾ ಸರ್?
ಸರ್, ಸಬ್ ಸೆಕ್ಷನ್ ಏನಿಲ್ಲ, ಹೊರಗಡೆ ಇಟ್ಟರೆ ಅದು ಇದು ಮತ್ತೆ ಫಿಮೇಲ್ ಅದು ಇದು ಹೋಗಿ ಡ್ಯಾಮೇಜ್ ಮಾಡ್ತವೆ.
ಹ್ಮ್
ನಾವು ಸಪ್ರೇಟಾಗಿ ಇಟ್ಬಿಟ್ರೆ ಡ್ಯಾಮೇಜ್ ಮಾಡಲ್ಲ. ಮತ್ತು ಇದು ಫಿಮೇಲು ಮೊಟ್ಟೆ ಕೂತಿರೋದು, ಅದು ಇದು ಮೊಟ್ಟೆ ಇಡೋದು ಕೂತಿದೆ, ಅದು ಸಪ್ರೇಟ್ ಏನಿಲ್ಲ.
ಹ್ಮ್
ಮೊಟ್ಟೆ ಇಡೋದಕ್ಕೋಸ್ಕರ ಅಲ್ಲಿ ಸಪ್ರೇಟ್ ಮಾಡಿದ್ದೀವಿ ಅಷ್ಟೇ. ಈಗ ಸಪ್ರೇಟು ಡಿವೈಡ್ ಮಾಡಿ ನೋಡಿ ಕೇಜಲ್ಲಿ ಇರ್ತವೆ. ನೋಡಿ, ಇದೆಲ್ಲ ಚಿಕ್ಸ್ ಇದಾವೆ ಇಲ್ಲಿ. ನೋಡಿ, ಇವೆಲ್ಲ ಚಿಕ್ಸು. ನಾವು 1 ಮಂತ್ ಹೊರಗಡೆ, 1 ಮಂತ್ವರೆಗೂ ಒಳಗಡೆ ಇಟ್ಕೊಂಡು ಮೇಂಟೈನ್ ಮಾಡ್ತೀವಿ. 1 ಮಂತ್ ಆದಮೇಲೆ ಹೊರಗಡೆ ಬಿಡ್ತೀವಿ. ಏನು ಗೊತ್ತಾ, ಹೊರಗಡೆ ಬಿಟ್ಟರೆ ಏನಂದರೆ ಅದು ಮೇವು ಮೇಯೋದು, ಮತ್ತು ಜೀರ್ಣಕ ಆಗದಿರಾಗೋದು, ಮತ್ತು ಕಾಗೆ ಅದು ನಾಯಿ ಕಾಟ ಜಾಸ್ತಿ. ಅದಕ್ಕೋಸ್ಕರ ನಾವು ಒಳಗಡೆ ಇಟ್ಬಿಡ್ತೀವಿ. 1 ಮಂತ್ ಹೊರಗಡೆ ಒಳಗೂ ಬಿಡಲ್ಲ ನಾವು. 1 ಮಂತ್ ಆದಮೇಲೆ ಹೊರಗಡೆ ಬಿಡ್ತೀವಿ ಎಲ್ಲ ಬರ್ಡ್ಸು. ನೋಡಿ, ಇದೆಲ್ಲ ಸಪ್ರೇಟ್ ಸಪ್ರೇಟ್ ಕೇಜ್ ಮಾಡ್ಕೊಂಡಿದ್ದೀವಿ ನಾವು. ಇದು ಬಂದು 4 by 4, 4.5 to 4.5 ಇದ್ದಾವೆ. ಇದೆಲ್ಲ ನಾವು ಪಟ್ಟಗಳು ಸ್ಟೇಜ್ ಬರ್ತವೆ ಈಗ. ಆ ಪಟ್ಟಗಳು ಹೊರಗಡೆ ಬಿಟ್ಟರೆ ಮತ್ತೆ ಅದು ಇದು ಕಿತ್ತಾಡಿ ಇದು ಮಾಡ್ಕೊಳ್ತವೆ. ಅದಕ್ಕೇನು ಮಾಡ್ತೀವಿ, ಇಲ್ಲಿ ಹಗ್ಗ ಹಾಕಿ ಕಟ್ಬಿಡ್ತೀವಿ ನಾವು. ಒಂದು 7 ಮಂತ್ಸ್ ಆ ಏಜಲ್ಲಿ ಕಟ್ಬಿಟ್ರೆ ಮೇಲ್ ಕೂಗೋ ತನಕ ನಾವು ಹೊರಗಡೆ ಬಿಡಲ್ಲ. ಸಪ್ರೇಟ್ ಸಪ್ರೇಟ್ ಮಾಡ್ಕೊಳೋದಕ್ಕೋಸ್ಕರ ಕೇಜ್ ಮಾಡ್ಸಿದ್ವಿ ಸಪ್ರೇಟ್ ಸಪ್ರೇಟು.
ಈ ಮರಳೆಲ್ಲ ಏನಕ್ಕೆ ಹಾಕಿದ್ದೀರಾ ಸರ್?
ಸರ್, ಇದೆಲ್ಲನೂ ಈಗ ನಾವು ಮೇಲ್ ಕಟ್ಟಿರ್ತೀವಿ, ಹುಂಜ ಮರಿ ಬಿಟ್ಟಿರ್ತೀವಿ, ಹುಂಜ ಕಟ್ಟಿರ್ತೀವಿ. ಅದೆಲ್ಲ ಇಕ್ಕೆ ಹಾಕಿದಾಗ ಆ ಗಲೀಜು ಅಲ್ಲೇ ಇದ್ದು ತುಳಿದು ತುಳಿದು ಅದು ಮತ್ತೆ ಇದು ಸ್ಪ್ರೆಡ್ ಆಗ್ಬಿಡ್ತಾವೆ ಒಂಥರ.
ಇನ್ಸ್ಪೆಕ್ಷನ್ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಈ ಮರಳು ಹಾಕ್ಬಿಟ್ವಿ ಏನಂದರೆ ಮರಳು ಇಕ್ಕಿ ಹಾಕಿದ ತಕ್ಷಣ ನೀರೆಲ್ಲ ಇಳ್ಕೊಂಡ್ಬಿಡ್ತದೆ, ಫ್ರೆಶ್ ಆಗಿ ಏನು ತೊಂದರೆ ಆಗಲ್ಲ ಬರ್ಡ್ಸ್ಗೆ, ಆರಾಮಾಗಿರುತ್ತೆ. ಅದಕ್ಕೋಸ್ಕರ ಮರಳು ಹಾಕಿರ್ತೀವಿ. ಈಗ ಇದು ನೋಡ್ತಾ ಇದ್ದೀರಲ್ಲ, ಹೆಂಚು ನಾವೆಲ್ಲ ಹೆಂಚು ಮಾಡಿದ್ದೀವಿ, ಶೆಡ್ ಎಲ್ಲನೂ ಹೆಂಚು ಮಾಡಿದ್ದೀವಿ. ಇದೇನಂದರೆ ಹೆಂಚು ಹಾಕಿರೋದೇನಂದರೆ ಕೋಲ್ಡು ತಂಪಾಗಿರುತ್ತೆ ಅಂತೇಳಿ ಹೆಂಚು ಮಾಡಿರೋದು. ಇದೆಲ್ಲ ಸೀಟ್ ಏನಾದ್ರು ಮಾಡಿದ್ದೀವಿ ಅಂದರೆ ಫುಲ್ ಬಿಸಿ ಇರುತ್ತೆ. ಈ ವೆದರಲ್ಲಿ ಟೆಂಪ್ರೇಚರ್ ಜಾಸ್ತಿ, ಆ ಟೆಂಪ್ರೇಚರ್ಗೆ ಆ ಬಿಸಿಗೆ ಕೋಳಿ ತಡೆಯಲ್ಲ ನಮ್ಮದು. ಮಧ್ಯಾಹ್ನ ಎಲ್ಲ ಫುಲ್ ಬಿಸಿ ಇರುತ್ತೆ. ಅದಕ್ಕೋಸ್ಕರ ನಾವು ಹೆಂಚಾಕಿ ಹೆಂಚು ಫುಲ್ಲು ಹೊರಗಡೆಯಿಂದ ಗಾಳಿ ಬಂದು ಹೋಗೋ ಥರ ಹೊರಗಡೆ ಎಲ್ಲ ಫುಲ್ ಓಪನ್ ಇಟ್ಟಿದ್ದೀವಿ. ಒಳಗಡೆ ಎಲ್ಲ ಓಪನ್ ಇಟ್ಟು ಫುಲ್ಲು ಆ ಕಡೆ ಬಂದಿದ್ದೇನೆ ಈ ಕಡೆ ಹೊರಟೋಗ್ಬಿಡ್ಬೇಕು, ಆ ಥರ ಇಟ್ಟು ಮೇಂಟೈನ್ ಮಾಡ್ತಾ ಇದೀವಿ. ಇದು
ಈ 1 ಮಂತಿಂದ ಇದು ನೀವು ಮಾರಾಟ ಮಾಡಲ್ವಾ ಸರ್?
ಸರ್ 1 ಮಂತಿಂದ ಮಾರಾಟ ಮಾಡಲ್ಲ. 1 ಮಂತಿಂದ ಮಾರಾಟ ಮಾಡಿದ್ರೆ ಏನಂದರೆ ಅವ್ರ ಕಾಸ್ಟ್ ಕಡಿಮೆ ಬೀಳುತ್ತೆ ಅಂತ ತಗೊಂಡು ಹೋಗ್ತಾರೆ, ಅಂದರೆ ಅವ್ರ ಕೈಲಿ ಮೇಂಟೈನ್ ಮಾಡೋಕ್ಕಾಗಲ್ಲ.
ಹ್ಞೂ.
ನಾವು ಮಾಡೋ ಥರನೇ ಅವ್ರು ಮೇಂಟೈನ್ ಮಾಡಲ್ಲ. ಅದಕ್ಕೋಸ್ಕರ ಏನು ಮಾಡ್ತಾ ಇದೀವಿ ನಾವು 3 ಮಂತ್ಸು ಏಜಲ್ಲಿ ಕೊಡ್ತಾ ಇದೀವಿ. 3 ಮಂತ್ಸಲ್ಲಿ ಏಜ್ ಕೊಟ್ಟರೆ 100% ಬರ್ಡ್ಸು ಮೇಂಟೈನ್ ಮಾಡ್ತಾರೆ ಅವರು, ಏನು ಪ್ರಾಬ್ಲಮ್ ಆಗಲ್ಲ. ಅದಕ್ಕೋಸ್ಕರ ನಾವು 3 ಮಂತ್ಸ್ ಕೊಡ್ತಾ ಇರೋದು. ಇದು ಬಂದು ಬ್ರೀಡಿಂಗ್ ಸೆಕ್ಷನ್ನು ನೋಡಿ. ಇಲ್ಲೆಲ್ಲ ನಾವು ಬರ್ಡ್ ಫೀಮೇಲು ಮೇಲೆಲ್ಲ ಸಪ್ರೇಟ್ ಮಾಡಿರ್ತೀವಿ. ನೋಡ್ಬೋದು ನೀವು ಇಲ್ಲಿ 3 ಫೀಮೇಲು 1 ಮೇಲ್ ಹಾಕಿರ್ತೀವಿ ಸಪ್ರೇಟ್ ನಾವು. ಇದೆಲ್ಲ ಬ್ರೀಡಿಂಗ್ ಸೆಕ್ಷನ್ನು ನೋಡಿ. ಇದು ಬಂದು ಕೀರಿ ಕೀರಿ ಕಲರಲ್ಲಿ ಬರುತ್ತೆ.
ಹಗ್ಗ ಬಿಟ್ಬಿಡ್ಲ ಮಮ್ಮ?
ಇದೆಲ್ಲ ಬ್ರೀಡ್ಗೆ ಹಾಕಿ ಈಗ ರೆಸ್ಟ್ಗೆ ಹಾಕಿರೋಂಥ ಮೇಲ್ಗಳಿವು ಇಲ್ಲಿರೋದೆಲ್ಲ ನೋಡ್ರಿ. ಬೀಕು ಕಲರು ಮತ್ತೆ ಎಲ್ಲ ನೋಡಿ, ಟೈಲೆಲ್ಲ ಕುರ್ಜಲ್ಲಿದೆ ಈಗ. ಇದೀಗ ರೆಸ್ಟಲ್ಲಿದೆ ಇಲ್ಲಿರೋವೆಲ್ಲ. ಇದು ನೋಡ್ರಿ, ಇದು ಕಲರು ಡ್ಯಾಗಿ ಕಲರು. ಇದೀಗ ರೆಸ್ಟ್, ಇದು ಪಟ್ಟ, ಇದಿನ್ನೂ ಪಟ್ಟ, ಇದಿನ್ನೂ ಬ್ರೀಡ್ ಬಿಟ್ಟಿಲ್ಲ. ಇದು ಇನ್ನೆಲ್ಲ 1 1 2 1 month 2 ಮಂತಲ್ಲಿ ಬ್ರೀಡ್ ಬಿಡ್ತೀವಿ ಇದು.
ಇದೆಲ್ಲ ಏನು ಪ್ರೈಸ್ ಬೆಲೆ ಬಾಳುತ್ತೆ ಸರ್?
ಸರ್ ಇದೆಲ್ಲ ಒಂದು 10,000 to 15,000 ಇದು ನಾರ್ಮಲ್ ಪ್ರೈಸಿಂದ ಇದು.
ಹ್ಞೂ. ಇದನ್ನು ಸೇಲ್ ಮಾಡ್ತೀರಾ?
ಬೇಕಾದ್ರೆ ಕೊಡೋಣ ಸರ್ ನಾವು. ನೋಡಿ, ಇದು ಬಂದು ಬ್ರೀಡ್ಗಾಗಿ ಈಗ ರೆಸ್ಟ್ಗೆ ಹಾಕಿರೋಂಥ ಮೇಲು ಮತ್ತು ಮೋಲ್ಡಿಂಗ್ ಸ್ಟೇಜಲ್ಲಿದೆ ಎಲ್ಲ ಕುರ್ಜಿಗ. ಇದೆಲ್ಲ ಏನು ಸಪ್ರೇಟ್ ಮಾಡಿದ್ದೀವಿ ಅಂದರೆ ನಾವು ಒಂದು ಮೇಲೂ ಒಂದು ಮೇಲೆ ಇನ್ನೊಂದು ಮೇಲೆ ನೋಡಿದ್ರೆ ಫೈಟಿಂಗ್ ಆಡ್ತವೆ. ಅದಕ್ಕೆಲ್ಲ ನಾವು ಸಪ್ರೇಟ್ ಜಾಗ ಮಾಡಿ ಸಪ್ರೇಟ್ ಕಟ್ಬಿಡ್ತೀವಿ. ನೋಡಿ, 7 7ಕ್ಕೆ 5 ಪಾರ್ಟಿಷನ್ ಮಾಡಿರ್ತೀವಿ ಇದು. ಸರ್ ಇದು ಬಂದು ಒಂದು 2 ಇಯರ್ಸು ಮೇಲ್ ಸರ್ ಇದು. ಆಮೇಲೆ ನೋಡಿ, ಬರ್ಡ್ಸ್ ಎಲ್ಲನೂ ಹೊರಗಡೆ ಬಿಟ್ಟಿರ್ತೀವಿ. ಇದು ಬಂದು ಏನು ಪರ್ಪಸ್ ಬಿಟ್ಟಿರ್ತೀವಿ ಅಂದರೆ ನಾವು ಈಗ ಒಂದು 1 ಮಂತಿಂದ ಮೇಲೆ ಹೊರಗಡೆ ಮರಿ ಚಿಕ್ಸ್ ಎಲ್ಲ ಹೊರಗಡೆ ಬಿಟ್ಬಿಡ್ತೀವಿ. ಇದು ನಮಗೆ ಪಟ್ಟ ಸ್ಟೇಜ್ ಒಂದು 7 to 8 months ಬರೋ ತನಕ ಹೊರಗಡೆ ಇರ್ತವೆ. ಏನು ನಮಗೆ ಬೆನಿಫಿಟ್ಸ್ ಅಂದರೆ ಹೊರಗಡೆ ಹುಲ್ಲು, ಕಡ್ಡಿ, ಕಸ ಎಲ್ಲ ನಾಟಿ ಕೋಳಿ ಥರ ತಿನ್ಬೇಕು. ಇದನ್ನು ನ್ಯಾಚುರಲ್ ಆಗಿ ಎಲ್ಲ ಮೇವು ಮೇದೈತೆ ಅಂದರೆ ಒಳ್ಳೆ ಹೆಲ್ದಿಯಾಗಿರ್ತದೆ. ಮತ್ತು ಈ ಗಿಡ ಮರದಲ್ಲಿ ತಣ್ಣಗೆ ನೆರಳಲ್ಲಿ ಕುತ್ಕೊಳ್ಳೋದು, ಈ ಆಕ್ಟಿವ್ಸ್ ಎಲ್ಲ ಆರಾಮಾಗಿರ್ತವೆ. ಅದಕ್ಕೋಸ್ಕರ ನಾವು ಹೊರಗಡೆ ಬಿಟ್ಟಿರ್ತೀವಿ ಇದು. ಆಮೇಲೆ 7 to 8 months ಆದಮೇಲೆ ಪಟ್ಟಾಗಲೆಲ್ಲ ಹೊರಗಡೆ ಸಪ್ರೇಟ್ ಮಾಡಿ ಕಟ್ಟಾಕ್ತೀವಿ. ಫಿಮೇಲ್ಸ್ ಎಲ್ಲ ಬ್ರೀಡಿಂಗ್ ಹಾಕ್ಬಿಡ್ತೀವಿ ಸರ್. ನೋಡಿ, ಈ ಸೈಜು ನಾವು ಸೇಲ್ ಪರ್ಪಸ್ ಕೊಡೋದು. ಈಗ 3.5 ಮಂತ್ಸ್ ಸರ್ ಈಗ ಏಜ್ ಇವು.
ನೋಡಿ, ಇಲ್ಲಿ ಓಡಾಡ್ತಾ ಇದಾವಲ್ಲ, ಇವೆಲ್ಲ ಒಂದು 3.5 ಮಂತ್ಸು. ಈ ಸೈಜಲ್ಲಿ ನಾವು ಸೇಲ್ ಕೊಡ್ತೀವಿ. ಇದೇನಂದರೆ ಅವ್ರಿಗೆ ಏನು ತೊಂದರೆ ಆಗಲ್ಲ, ಬರ್ಡ್ಸು ಸೇಫಾಗಿ ಮೇಂಟೈನ್ ಮಾಡ್ಬೋದು ಅವರು. ಪ್ಯಾರೆಟ್ ಬೀಕ್ ಬಂದು ಒಳ್ಳೆ ಮಾರ್ಕೆಟಿಂಗ್ ಇದೆ. ಮೊದಲೆಲ್ಲ ಯಾವುದು ಮಾರ್ಕೆಟಿಂಗ್ ಇಲ್ಲ ಇದು. ಈಗ ಪ್ರೆಸೆಂಟ್ ಬಂದು ಒಳ್ಳೆ ಮಾರ್ಕೆಟಿಂಗ್ ಇದೆ. ಎಲ್ಲ ಔಟ್ ಆಫ್ ಕಂಟ್ರೀಸಲ್ಲಿ ಫುಲ್ ಡಿಮ್ಯಾಂಡ್ ಇದೆ. ಮಾಡಂಗಿದ್ರೆ ಮಾಡಿ, ಒಳ್ಳೆ ಬೆನಿಫಿಟ್ಸ್ ಇದೆ ಮತ್ತು ಮೇಂಟೈನ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಏನು ಇನ್ಫಾರ್ಮೇಷನ್ ಇಲ್ಲ ನಮಗೆ ಮಾಡಬೇಕು ಅನ್ನೋ ಇಂಟ್ರೆಸ್ಟ್ ಅವರು ನಮ್ಗೆ ಕಾಂಟ್ಯಾಕ್ಟ್ ಮಾಡಿ, ಬೇಕಾದ್ರೆ ನಾನು ಇನ್ಫಾರ್ಮೇಷನ್ ಕೊಡ್ತೀನಿ. ಇಲ್ಲ ಆಲ್ರೆಡಿ ನಿಮ್ಮ ಹತ್ರ ಇದೆ, ನಮ್ಮ ಕೈಲಿ ಮೇಂಟೈನ್ ಮಾಡೋಕ್ಕಾಗ್ತಾ ಇಲ್ಲ ಅಂತ ಏನೋ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ, ಏನು ತೊಂದರೆ ಇಲ್ಲ. ಏನು ಬೇಕಾ ನಮ್ಮ ಕಡೆಯಿಂದ ಇನ್ಫಾರ್ಮೇಷನ್ ಕೊಡೋಣ. ಮತ್ತು ಹೆಲ್ತ್ ವೈಸ್ ಆಗಲಿ, ಮತ್ತು ಏನಾದರೂ ಪ್ರಾಬ್ಲಮ್ ಇದೆ, ಈ ಥರ ಇದಾಗ್ತಾ ಇದೆ, ನಮ್ಮ ಹತ್ರ ಬರ್ಡ್ಸ್ ತಡೀತಾ ಇಲ್ಲ ಅಂದರೂ ಬೇಕಾದ್ರೆ ನಾವು ಇನ್ಫಾರ್ಮೇಷನ್ ಕೊಡೋಣ. ಮೆಡಿಷನ್ ಇದೆ, ಮೆಡಿಷನ್ ಕೊಡೋಣ, ಕಾಂಟ್ಯಾಕ್ಟ್ ಮಾಡಿ ಸರ್. ನನ್ನ ಹೆಸರು ವೇಣುಗೋಪಾಲ್ ಅಂತ.
ನನ್ನ ಹೆಸರು ವೇಣುಗೋಪಾಲ್ ಅಂತ.
ಪ್ರೈವೇಟ್ ಕಂಪ್ನಿಗಳಲ್ಲಿ ಕೆಲಸ ಮಾಡ್ಕೊಂಡಿದ್ದೆ. ಅದೆಲ್ಲ ಬಿಟ್ಟು ಬಂದು ನಾನು ಇದೇ ಮೇಂಟೈನ್ ಮಾಡ್ತಾ ಇದ್ದೀನಿ ಈಗ. ಹೆಚ್ಚು ಕಡಿಮೆ ಒಂದು 15ರಿಂದ 20 ಲಕ್ಷ ರೂಪಾಯಿ ಬರ್ಡ್ಸ್ ಇದಾವೆ ನಮ್ಮ ಹತ್ರ ಈಗ.
ಒಂದು 15ರಿಂದ 20 ಲಕ್ಷ ರೂಪಾಯಿ ಬರ್ಡ್ಸ್ ನಮ್ಮ ಹತ್ರ ಈಗ.
ಕಾಗೆ, ಹದ್ದು, ನಾಯಿ ಕಾಟ ಜಾಸ್ತಿ. ಇದು ಬಂದು ಬ್ರೀಡಿಂಗ್ ಸೆಕ್ಷನ್ನು. ಮೊದಲೆಲ್ಲ ಯಾವುದು ಮಾರ್ಕೆಟಿಂಗ್ ಇಲ್ಲ ಇದು. ಈಗ ಪ್ರೆಸೆಂಟ್ ಬಂದು ಒಳ್ಳೆ ಮಾರ್ಕೆಟಿಂಗ್ ಇದೆ. ಎಲ್ಲ ಔಟ್ ಆಫ್ ಕಂಟ್ರೀಸಲ್ಲಿ ಫುಲ್ ಡಿಮ್ಯಾಂಡ್ ಇದೆ. ಏನು ಇನ್ಫಾರ್ಮೇಷನ್ ಇಲ್ಲ ನಮಗೆ ಮಾಡಬೇಕು ಅನ್ನೋ ಇಂಟ್ರೆಸ್ಟ್ ಅವರು ನಮ್ಗೆ ಕಾಂಟ್ಯಾಕ್ಟ್ ಮಾಡಿ, ಬೇಕಾದ್ರೆ ನಾನು ಇನ್ಫಾರ್ಮೇಷನ್ ಕೊಡ್ತೀನಿ.
ರೈತ ರೈತ ರೈತ, ಅನ್ನ ಕೊಡುವ ದಾತ, ಜೀತ ಜೀತ.